ನನ್ನ ಹೆಸರು ಸತೀಶ್. ನಂಗೆ ಇಪ್ಪತ್ತೈದು ವರ್ಷ. ನಮ್ಮ ಹಳ್ಳಿಯಲ್ಲೇ ಶಾಲೆಯನ್ನು ಮುಗಿಸಿದೆ. ಕಾಲೇಜುಗಳು ಹತ್ತಿರದಲ್ಲಿ ಇಲ್ಲದಿದ್ದರಿಂದ ತುಮಕೂರಿನಲ್ಲಿರುವ ನಮ್ಮ ಅತ್ತೆ ಮನೆಯನ್ನು ಸೇರಿಕೊಂಡೆ. ಅಲ್ಲೇ ಡಿಗ್ರಿಯನ್ನು ಓದಿ ಮುಗಿಸಿದೆ. ಈಗ ಕೆಲಸ ಹುಡುಕುತ್ತಿದ್ದೆ. ಅತ್ತೆಗೆ ಗಂಡ ಇಲ್ಲದಿದ್ದರಿಂದ ಅವರು ಕೂಡ ಒಬ್ಬರೇ ಇರುತ್ತಿದ್ದರು. ನಾನಿದ್ದಿದ್ದರಿಂದ ಅತ್ತೆಗೆ ಸ್ವಲ್ಪ ಸಹಾಯ ಆಗುತ್ತಿತ್ತು. ಅತ್ತೆಗೆ ಬೇರೆ ಗಂಡು ಮಕ್ಕಳು ಇರಲಿಲ್ಲ, ಒಬ್ಬಳು ಮಗಳು ಮಾತ್ರ. ಅವಳ ಹೆಸರು ಪ್ರತಿಮಾ. ಅವಳು ನನಗಿಂತ ಮೂರು ವರ್ಷ ಚಿಕ್ಕವಳು. ನಾನು ಅತ್ತೆ ಹೊರಗಡೆ ಹೋಗುವಾಗಲೆಲ್ಲ ಅವರ ಜೊತೆಗೆ ಹೋಗುತ್ತಿದ್ದೆ. ಹಾಗಾಗಿ ಅವರಿಗೆ ಸ್ವಲ್ಪ ಧೈರ್ಯ ಇರುತ್ತಿತ್ತು ಹಾಗೂ ಸಹಾಯನೂ ಆಗುತ್ತಿತ್ತು. ಕೆಲವು ವರ್ಷಗಳ ನಂತರ ಪ್ರತಿಮಾಗೆ ಮದುವೆ ಗೊತ್ತು ಮಾಡಿದರು. ಚಿತ್ರದುರ್ಗದ ಒಂದು ಹುಡುಗನ ಜೊತೆ ಮದುವೆ ಕೂಡ ಆಯಿತು. ಪ್ರತಿಮಾ ತನ್ನ ಗಂಡನ ಮನೆಗೆ ಹೋದಳು. ಪ್ರತಿಮಾ ಇರುವಾಗ ಅತ್ತೆಗೆ ಅಡುಗೆಗೆ ಹಾಗೂ ಮನೆ ಕೆಲಸಕ್ಕೆ ಸಹಾಯ ಮಾಡುತ್ತಿದ್ದಳು. ಈಗ ಅತ್ತೆ ಒಬ್ಬರೇ ಆದರೂ ಆಗಾಗ ಅತ್ತೆ ತಮ್ಮ ಮಗಳನ್ನು ನೆನಪಿಸಿಕೊಂಡು ನನ್ನ ಜೊತೆ ಮಾತಿಗೆ ಇಳಿಯುತ್ತಿದ್ದರು. ನೀನು ನಮ್ಮ ಜೊತೆ ಇದ್ದಿದ್ದರಿಂದ ನಮಗೆ ತುಂಬಾ ಸಹಾಯ ಆಗ್ತಿದೆ, ನೀನು ನಿನ್ನ ಅಪ್ಪ ಅಮ್ಮನಿಂದ ದೂರ ಇದ್ದು ನನ್ನ ಕಾಳಜಿ ವಹಿಸಿಕೊಂಡಿಯಲ್ಲ ಅಂತ ಹೇಳುತ್ತಿದ್ದರು. ನಾನು ಅದೇನು ದೊಡ್ಡದಲ್ಲ ಅತ್ತೆ, ನಮ್ಮ ಮನೆಯಲ್ಲಿ ಅಪ್ಪ ಅಮ್ಮನ ನೋಡಿಕೊಳ್ಳೋಕೆ ಅಣ್ಣ ಇದ್ ದಾನೆ, ಅದಲ್ಲದೆ ನಾನು ಆಗಾಗ ಹೋಗಿ ಬರ್ತಿದ್ದೀನಲ್ಲ, ನನ್ನ ಕಾಲೇಜು ಹೋಗಿ ಮುಗಿಸೋಕೆ ನೀವೇ ಸಹಾಯ ಮಾಡಿದ್ದೀರಲ್ಲ ಅಂತ ಹೇಳಿ ಅವರನ್ನು ಸಮಾಧಾನ ಮಾಡುತ್ತಿದ್ದೆ. ಅತ್ತೆಗೆ ಸ್ವಲ್ಪ ಕಾರಿನೋವು ಇದ್ದಿದ್ದರಿಂದ ಮನೆ ಕೆಲಸ ಎಲ್ಲ ಮಾಡಿಕೊಳ್ಳೋದು ಕಷ್ಟ ಆಗುತ್ತಿತ್ತು. ಅದಕ್ಕಾಗಿ ಯಾಕೋ ಒಬ್ಬರನ್ನು ಕೆಲಸಕ್ಕೆ ಇಟ್ಟುಕೊಳ್ಳಬಾರದು ಅಂತ ನಾನು ಸಲಹೆ ಕೊಟ್ಟೆ. ನಮ್ಮ ಮನೆಯಲ್ಲೇ ಉಳಿದುಕೊಂಡು ಕೆಲಸಕ್ಕೆ ಸಹಾಯ ಮಾಡೋದಾದರೆ ಚೆನ್ನಾಗಿರುತ್ತೆ ಅಂತ ಅಂದುಕೊಂಡ್ವಿ. ಆದರೆ ಯಾರೂ ಅಷ್ಟು ಸುಲಭವಾಗಿ ಸಿಗಲಿಲ್ಲ. ಆಮೇಲೆ ಅತ್ತೆಯ ಪರಿಚಯ ಇರೋ ಮನೆಯ ಹತ್ತಿರದಲ್ಲಿರೋ ಮನೆಯಿಂದ ಒಬ್ಬ ಹುಡುಗಿ ಕೆಲಸಕ್ಕೆ ಬಂದಳು. ಅವಳು ಬೆಳಿಗ್ಗೆ ಬಂದು ಕೆಲಸ ಮುಗಿಸಿ ಸಾಯಂಕಾಲ ಮನೆಗೆ ಹೋಗ್ತಿದ್ಲು. ಅವಳ ಹೆಸರು ವನಿತಾ. ನೋಡೋಕೆ ಮೈಕೈ ತುಂಬಿಕೊಂಡು ಚೆನ್ನಾಗಿ ಇದ್ಲು. ಹತ್ತನೇ ಕ್ಲಾಸ್ವರೆಗೆ ಓದಿ ಆಮೇಲೆ ಮನೆಯಲ್ಲಿ ಹಣಕಾಸಿನ ಸಮಸ್ಯೆಯಿಂದ ಓದೋದನ್ನು ನಿಲ್ಲಿಸಿದ್ಲು. ವನಿತಾ ಮನೆಗೆ ಬರೋದಕ್ಕೆ ಸ್ಟಾರ್ಟ್ ಮಾಡಿದ ಮೇಲೆ ಅತ್ತೆಗೆ ತುಂಬಾ ಅನುಕೂಲವಾಯಿತು. ವನಿತಾ ಚೆನ್ನಾಗಿ ಕೆಲಸ ಮಾಡುತ್ತಿದ್ದಳು. ಮನೆ ಕೆಲಸ ಬೇಗ ಮುಗಿಸಿ ಅಡುಗೆ ಕೂಡ ಮಾಡಿರುತ್ತಿದ್ದಳು. ಹಾಗಾಗಿ ಅತ್ತೆ ಮಧ್ಯಾಹ್ನದ ಊಟ ಮುಗಿಸಿ ತಮ್ಮ ಗೆಳತಿಯರ ಮನೆಗೆಲ್ಲ ಹೋಗಿ ಬರುತ್ತಿದ್ದರು. ವನಿತಾ ಮನೆಯ ಜವಾಬ್ದಾರಿ ತೆಗೆದುಕೊಳ್ಳುತ್ತಿದ್ದಳು. ನಾನು ನನ್ನ ಗೆಳೆಯರ ಜೊತೆ ಅವಾಗ ಆಗವಾಗ ಸುತ್ತಾಡೋಕೆ ಹೋಗಿ ಬರುತ್ತಿದ್ದೆ. ಗೆಳೆಯರ ಜೊತೆ ಸೇರಿ ಪ್ರಾಯದಲ್ಲಿ ಸಹಜವಾಗಿ ಎಲ್ಲರೂ ಕೆಡುವಂತೆ ನಾನು ಕೂಡ ಸ್ವಲ್ಪ ಕೆಟ್ಟು ಹೋಗಿದ್ದೆ. ಒಮ್ಮೊಮ್ಮೆ ಬೇಜಾರಾದಾಗ ರೂಮಲ್ಲೇ ಕೂತು ಆ ವಿಡಿಯೋಗಳನ್ನು ನೋಡಿಕೊಂಡು ಮಜಾ ತೆಗೆದುಕೊಳ್ಳುತ್ತಿದ್ದೆ. ಅದು ತುಂಬಾ ಮಜಾ ಕೊಡುತ್ತಿತ್ತು. ಒಂದು ದಿನ ಹೀಗೆ ವಿಡಿಯೋ ನೋಡೋದ್ರಲ್ಲಿ ಮುಳುಗಿ ಹೋಗಿದ್ದೆ. ರೂಮ್ ಡೋರ್ ಲಾಕ್ ಮಾಡಿರಲಿಲ್ಲ. ವನಿತಾ ರೂಮ್ ಒಳಗಡೆ ಬಂದು ನನ್ನ ಹಿಂದೆ ನಿಂತುಕೊಂಡು ನೋಡುತ್ತಿದ್ದಳು. ನನಗೆ ಅವಳು ಬಂದಿದ್ದು ಗೊತ್ತಾಗಲಿಲ್ಲ. ಸ್ವಲ್ಪ ಹೊತ್ತಾದ ಮೇಲೆ ಅವಳು ಅವಳು ಒಮ್ಮೆ ನನ್ನನ್ನು ಹಿಂದಿನಿಂದ ಮುಟ್ಟಿದಳು. ನಾನು ಶಾಕ್ ಆಗಿ ಹಿಂದಕ್ಕೆ ತಿರುಗಿ ನೋಡಿದೆ. ತುಂಬಾ ದಿನದಿಂದ ನೋಡ್ತಾ ಇದ್ದೀನಿ, ಏನ್ ಮಾಡ್ತಿದ್ದೀಯಾ ಅಂತ ಅಂದಳು. ನನಗೆ ಏನ್ ಹೇಳಬೇಕು ಅಂತ ತೋಚಲಿಲ್ಲ. ಅದು ಅದು ಅಂತಿದ್ದೆ. ಆಗ ಅವಳು, ನೋಡು ವಯಸ್ಸಿನ ಹುಡುಗರು.
ಇದನ್ನು ನೋಡುವುದು ಸಹಜ ಬಿಡು ಅಂತ ಅಂದಳು. ಸುಮ್ನೆ ಅದನ್ನ ನೋಡುತ್ತಿದ್ರೆ ಏನ್ ಸಿಗುತ್ತೆ ಅಂತ ನನ್ನನ್ನು ಅವಳು ತನ್ನ ಕಡೆಗೆ ಎಳೆದುಕೊಂಡಳು. ಹಾಗೆ ಒಮ್ಮೆ ತಬ್ಬಿಕೊಂಡಳು. ಮೊದಲ ಬಾರಿಗೆ ಹುಡುಗಿ ಒಬ್ಬಳು ಈ ರೀತಿ ಮಾಡಿದ್ದಕ್ಕೆ ನನಗೆ ತುಂಬಾ ಟೆನ್ಷನ್ ಉಂಟಾಯಿತು. ಭಯದಿಂದ ಅವಳನ್ನು ತಳ್ಳಿ ಓಡಿ ಹೋದೆ. ಅದಾದ ನಂತರ ಅವಳ ಜೊತೆ ನೇರವಾಗಿ ಮಾತಾಡುವುದಕ್ಕೆ ನನಗೆ ಕಷ್ಟವಾಗುತ್ತಿತ್ತು. ಅವಳು ನನ್ನನ್ನು ಆಗಾಗ ಗೇಲಿ ಮಾಡುತ್ತಿದ್ದಳು. ಒಮ್ಮೆಯಾದರೂ ಅವಳಿಗೆ ನನ್ನ ಶಕ್ತಿ ಏನು ಅಂತ ತೋರಿಸಬೇಕು ಅಂದುಕೊಂಡೆ. ಆದರೆ ಹೇಗೆ ಅಂತ ಗೊತ್ತಾಗಲಿಲ್ಲ. ನನ್ನ ಗೆಳೆಯನೊಬ್ಬನಿಗೆ ಇದರ ಬಗ್ಗೆ ಹೇಳಿದೆ. ಅವನು ನನಗೆ ಸಮಾಧಾನ ಮಾಡಿದ, ಏನು ಯೋಚನೆ ಮಾಡಬೇಡ, ಮೊದಲು ಹಾಗೆ ಇರುತ್ತೆ, ನಂಗೂ ಹೀಗೆ ಆಗಿತ್ತು, ಆದರೆ ಈಗ ತುಂಬಾ ಚೇಂಜ್ ಆಗಿದೆ, ನಂಗೆ ಈಗಾಗಲೇ ಇಬ್ಬರು ಗರ್ಲ್ ಫ್ರೆಂಡ್ಸ್ ಇದ್ದಾರೆ ಅಂತ ಹೇಳಿದ. ನಂಗೆ ಸ್ವಲ್ಪ ಧೈರ್ಯ ಬಂತು. ನನಗೆ ಏನೋ ಪ್ರಾಬ್ಲಮ್ ಇದೆ ಅಂತ ಅಂದುಕೊಂಡಿದ್ದವನಿಗೆ ಈಗ ಯೋಚನೆ ದೂರ ಆಯಿತು. ಇದಾದ ಸ್ವಲ್ಪ ದಿನಗಳಲ್ಲಿ ಇನ್ನೊಂದು ಘಟನೆ ನಡೆಯಿತು. ಇದ್ದಕ್ಕಿದ್ದಂತೆ ನಮ್ಮ ಅತ್ತೆ ಮಗಳು ಪ್ರತಿಮಾ ತನ್ನ ತವರು ಮನೆಗೆ ಬಂದಳು. ಬರುವಾಗ ಅವಳು ಸ್ವಲ್ಪ ಕೋಪದಲ್ಲಿದ್ದಳು. ಅತ್ತೆ ತಮ್ಮ ಮಗಳನ್ನು ವಿಚಾರಿಸಿಕೊಂಡು ಕೋಪದ ಕಾರ ಕಾರಣ ಏನು ಅಂತ ಕೇಳಿದರು. ಆಗ ಪ್ರತಿಮಾ ತನ್ನ ಗಂಡ ತನ್ನನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಾ ಇಲ್ಲ, ನನ್ನ ಮೇಲೆ ಆಸಕ್ತಿನೇ ತೋರುವುದಿಲ್ಲ, ರಾತ್ರಿ ಸುಮ್ಮನೆ ಮಲಗಿಕೊಳ್ಳುತ್ತಾನೆ ಅಂತೆಲ್ಲ ಹೇಳುವುದಕ್ಕೆ ಶುರು ಮಾಡಿದಳು. ನಾನು ಅಲ್ಲೇ ಇದ್ದು ಕೇಳಿಸಿಕೊಳ್ಳುತ್ತಿದ್ದೆ. ಅತ್ತೆ ಅವಳನ್ನು ತಡೆದು ಮೊದಲು ಫ್ರೆಶ್ ಆಗು, ಆಮೇಲೆ ಎಲ್ಲ ಮಾತಾಡೋಣ ಅಂತ ಸಮಾಧಾನ ಮಾಡಿದರು. ಅವಳು ಲಗೇಜ್ ತಗೊಂಡು ಒಳಗಡೆ ಇಡೋಕೆ ಹೆಲ್ಪ್ ಮಾಡು ಅಂತ ನನಗೆ ಹೇಳಿದರು. ನಾನು ಅವಳ ಲಗೇಜ್ ತಗೊಂಡು ನನ್ನ ರೂಮಿಗೆ ತಗೊಂಡು ಹೋದೆ. ಅತ್ತೆರ ನನ್ನನ್ನು ತಡೆದು ಲಗೇಜ್ ಅವರ ರೂಮಲ್ಲಿ ಇಡೋಕೆ ಹೇಳಿದರು. ಯಾಕತ್ತೆ, ಮದುವೆಗೆ ಮುಂಚೆ ನಾನು ಮತ್ತೆ ಪ್ರತಿಮಾ ಒಂದೇ ರೂಮಲ್ಲಿ ಇರುತ್ತಿದ್ವಿ ಅಲ್ವಾ ಅಂತ ಕೇಳಿದೆ. ಅದು ಹೌದು, ಆದರೆ ಈಗ ನೀವು ಚಿಕ್ಕವರಾಗಿರಲಿಲ್ಲ, ಈಗ ಇಬ್ಬರು ದೊಡ್ಡವರಾಗಿದ್ದೀರಾ, ಅದಕ್ಕೆ ಪ್ರತಿಮಾ ನನ್ನ ರೂಮಲ್ಲಿ ಇರಲಿ ಅಂದ್ರು. ನಾನು ಓಕೆ ಅಂತ ಹಾಗೆ ಮಾಡಿದೆ. ಪ್ರತಿದಿನ ಪ್ರತಿಮಾ ತನ್ನ ಬಟ್ಟೆಯನ್ನು ವಾಶ್ ಮಾಡಿಕೊಳ್ಳೋಕೆ ಕೂತ್ಕೊಳ್ಳುತ್ತಿದ್ದಳು. ನಾನು ಅವಳ ಹತ್ತಿರ ನಿಂತು ಮಾತನಾಡುತ್ತಿದ್ದೆ. ಇದ್ದಕ್ಕಿದ್ದಂತೆ ನನ್ನ ಕಣ್ಣುಗಳುಗಳು ಅವಳ ಸೌಂದರ್ಯನ ನೋಡಿದವು. ಅವಳು ಕುಳಿತಿದ್ದರಿಂದ ಇನ್ನಷ್ಟು ಸುಂದರವಾಗಿ ಕಾಣಿಸುತ್ತಿದ್ದಳು. ಅದನ್ನು ನೋಡ್ತಾ ಹೆಚ್ಚು ಹೊತ್ತು ಅಲ್ಲೇ ನಿಲ್ಲೋದಕ್ಕೆ ಆಗಲಿಲ್ಲ. ನಾನು ಅರ್ಜೆಂಟಾಗಿ ಏನೋ ಕೆಲಸ ಇದೆ ಅಂತ ಅಲ್ಲಿಂದ ಹೊರಟೆ. ನಿಲ್ಲು ಅಂತ ಕರಿತಾನೆ ಇದ್ಲು. ಕೇಳದೆ ಬಾತ್ರೂಮ್ಗೆ ಹೋಗಿ ಬಂದೆ. ಇನ್ನೊಂದು ದಿನ ಪ್ರತಿಮಾ ವಿಶೇಷ ಸ್ವೀಟ್ನ ಮಾಡಿದಳು. ನಮಗೆ ಊಟ ಮಾಡುವಾಗ ಸ್ವೀಟ್ ಬಡಿಸಿಕೊಳ್ತಾ ಇದ್ದಳು. ಅವಳು ಮತ್ತೆ ಬಗ್ಗಿ ಬಡಿಸುವಾಗ ಅವಳ ಸೌಂದರ್ಯ ನನ್ನನ್ನು ಕೆಣಕುವುದಕ್ಕೆ ಆರಂಭಿಸಿತು. ಅಯ್ಯೋ, ಅರ್ಜೆಂಟ್ ಕೆಲಸ ಇದೆ ಅಂತ ಊಟ ಬಿಟ್ಟು ಬಾತ್ರೂಮ್ಗೆ ಓಡಿ ಹೋದೆ. ವಾಪಸ್ ಬಂದಾಗ ಪ್ರತಿಮಾ ಯಾಕೋ ಊಟ ಬಿಟ್ಟು ಓಡಿ ಹೋದೆ ಅಂತ ಕೇಳಿದಳು. ನಾನು ಏನಿಲ್ಲ, ಸ್ವಲ್ಪ ಹೊಟ್ಟೆ ಕೆಟ್ಟಿದೆ ಅಂತ ಹೇಳಿ ತಪ್ಪಿಸಿಕೊಂಡೆ. ಆದರೆ ನನ್ನ ಉತ್ತರ ಅವಳಿಗೆ ಸಮಾಧಾನ ಕೊಟ್ಟಂತೆ ಕಾಣಿಸಲಿಲ್ಲ. ಇದೇ ರೀತಿ ಇನ್ನೂ ಒಂದು ಎರಡು ಸಲ ಆಯ್ತು. ಪ್ರತಿಮಾಗೆ ನನ್ನ ಮೇಲೆ ಸಂದೇಹ ಬಂದಿತ್ತು. ಒಂದು ದಿನ ನಾನು ಮಧ್ಯಾಹ್ನ ರೂಮಲ್ಲಿ ಇರುವಾಗ ಪ್ರತಿಮಾ ನನ್ನ ಹತ್ತಿರ ಬಂದು ಡೋರ್ ನಾಕ್ ಮಾಡಿದಳು. ಇವತ್ತು ನನಗೆ ಒಂದು ವಿಷಯ ಗೊತ್ತಾಗಲೇಬೇಕು ಅಂದಳು. ಅಮ್ಮ ಇದ್ದಾಳೆ ಅಂತ ನಾನು ಮುಂಚೆ ಕೇಳಿರಲಿಲ್ಲ. ಅದ್ಯಾಕೆ ನೀನು ಆಗಾಗ ಬಾತ್ರೂಮ್ಗೆ ಹೋಗ್ತೀಯಾ, ಹೋಗಿದ ಮೇಲೆ ತುಂಬಾ ಹೊತ್ತು ಬಿಟ್ಟು ಬರ್ತೀಯಾ ಅಂದಳು. ನಾನು ಏನಿಲ್ಲ ಸುಮ್ಮನೆ ಅಂತ ಬೇರೆ ವಿಷಯ ಮಾತಾಡೋದಕ್ಕೆ ಟ್ರೈ ಮಾಡಿದೆ. ಆದರೆ ಅವಳು ಬಿಡಲೇ ಇಲ್ಲ. ನೀನು ಹೇಳಲೇಬೇಕು ಅಂತ ಹಠ ಮಾಡಿದಳು. ನನಗೆ ಹೇಳಲೇಬೇಕಾಯಿತು. ನೀನು ಈ ತರ ಡ್ರೆಸ್ ಹಾಕಿ ನಂಗೆ ನೋಡಿ ಸುಮ್ಮನಿರೋಕೆ ಆಗಲ್ಲ ಅಂದೆ. ಈ ತರ ಅಂದರೆ ಏನು, ನಿನಗೆ ಯಾಕೆ ತೊಂದರೆ ಆಗುತ್ತೆ, ಮುಂಚೆ ಕೂಡ ನಾನು ಇದೇ ತರ ಬಟ್ಟೆ ಹಾಕೊಳ್ತಾ ಇದ್ದೆ ಅಲ್ವಾ ಅಂದಳು. ನಾನು ಅದು ಹೌದು, ಆದರೆ ಈಗ ನೀನು ಮೊದಲಿನಂತಿಲ್ಲ, ಮೊದಲಿಗಿಂತ ತುಂಬಾ ಸುಂದರವಾಗಿದೀಯಾ, ನಿನ್ನನ್ನು ನೋಡಿದ್ರೆ ಏನೇನೋ ಅನ್ಸುತ್ತೆ ಅಂದೆ. ಹಾಗಾದ್ರೆ ನಿನಗೆ ಯಾರು ಗರ್ಲ್ ಫ್ರೆಂಡ್ಸ್ ಇಲ್ವಾ ಅಂತ ಕೇಳಿದಳು. ಮೊದಲಿನಿಂದ ಅವಳು ಬೇರೆ ಬೇರೆ ವಿಷಯಗಳಲ್ಲಿ ಕ್ಲೋಸ್ ಆಗಿದ್ದಿದ್ದರಿಂದ ನನಗೆ ಹೇಳೋಕೆ ಅಷ್ಟೇ ಮತ್ತೇನು ಕಷ್ಟ ಆಗಲಿಲ್ಲ. ನಂಗೆ ಹುಡುಗಿಯರೊಂದಿಗೆ ತುಂಬಾ ಹತ್ತಿರದಿಂದ ಮಾತಾಡೋಕೆ ಭಯ ಆಗ್ತಿಲ್ಲ, ತುಂಬಾ ನಾಚಿಕೆ ಆಗುತ್ತೆ ಅಂದೆ. ಅದಕ್ಕೆ ನಾನು ದಾರಿ ತೋರಿಸ್ತೀನಿ ಅಂತ ಹೊರಗಡೆ ಹೋದಳು. ಮನೆಯ ಮೇನ್ ಡೋರ್ನ ಕ್ಲೋಸ್ ಮಾಡಿ ಮತ್ತೆ ನನ್ನಿಂದಲಿಗೆ ಬಂದಳು. ಹಾಗೆ ನನ್ನನ್ನು ಎಳೆದುಕೊಂಡು ತನ್ನ ಪಕ್ಕದಲ್ಲಿ ಮಲಗಿಸಿಕೊಂಡಳು. ನನಗೆ ಅರಿವಿಲ್ಲದಂತೆಯೇ ಅವಳು ನನ್ನನ್ನು ತುಂಬಾ ದೂರ ಎಳೆದುಕೊಂಡು ಹೋಗಿಬಿಟ್ಟಿದ್ದಳು. ಏನಾಗುತ್ತಿದೆ ಅಂತ ನಾನು ಯೋಚಿಸುತ್ತಿದ್ದಾಗಲೇ ನಾನು ಎಲ್ಲವನ್ನೂ ಒಂದು ಮುಗಿಸಿಬಿಟ್ಟಿದ್ದೆ. ಅದೇ ಮೊದಲು. ಅದಾದ ನಂತರ ಅನೇಕ ಸಲ ನಾವಿಬ್ಬರೂ ನಮ್ಮ ನಮ್ಮ ಆಸೆಗಳನ್ನ ತೀರಿಸಿಕೊಂಡಿದ್ದೀವಿ. ಒಂದು ದಿನ ನಾನು ವನಿತಾಳ ಜೊತೆ ನಡೆದ ಘಟನೆಯನ್ನ ಹೇಳಿದೆ. ಅವಳು ಕೇಳಿ ನಕ್ಕು ಬಿಟ್ಟಳು. ಅದೇನಲ್ಲ, ಈಗ ನೀನು ಸೂಪರ್ ಸ್ಟ್ರಾಂಗ್ ಆಗಿದ್ದೀಯಾ ಅಂತ ನನಗೆ ಧೈರ್ಯ ಹೇಳಿದರು. ಇದಾದ ಕೆಲವು ದಿನಗಳಲ್ಲಿ ಪ್ರತಿಮಾ ಮತ್ತೆ ಗಂಡನ ಮನೆಗೆ ಹೋಗಿದ್ದಳು. ನಾನು ಒಬ್ಬನೇ ಮನೆಯಲ್ಲಿದ್ದೆ. ವನಿತಾ ಎಂದಿನಂತೆ ಕೆಲಸಕ್ಕೆ ನಮ್ಮ ಮನೆಗೆ ಬಂದಳು. ನಾನು ಶರ್ಟ್ ಹಾಕಿಕೊಳ್ಳದೆ ಮನೆಯಲ್ಲಿಯೇ ಇದ್ದೆ. ಅವಳು ನನ್ನ ಕಡೆ ನೋಡ್ತಾ ಒಮ್ಮೆ ನಕ್ಕಳು. ಯಾಕೆ ನಕ್ಕತ್ತಾ ಇದ್ದೀಯಾ ಅಂತ ಕೇಳಿದೆ. ಏನಿಲ್ಲ ಅಂತ ಮತ್ತೆ ನಕ್ಕಳು. ಹೀಗೆ ಹೇಳ್ತೀಯೋ ಇಲ್ವೋ ಅಂತ ಕೇಳಿದೆ. ಇಷ್ಟು ಚೆನ್ನಾಗಿರೋ ಬಾಡಿ ಇದ್ರೆ ಏನು, ಎಲ್ಲದಕ್ಕೂ ಧೈರ್ಯ ಇರಬೇಕು ಅಂತಂದಳು. ಮತ್ತೊಮ್ಮೆ ನನ್ನನ್ನು ಕೆಣಕಿದಂತ ಆಯಿತು. ಹೌದಾ ಅಂತ ಒಮ್ಮೆಲೆ ಅವಳನ್ನು ಹಿಡಿದುಕೊಂಡೆ. ಅವಳು ತಪ್ಪಿಸಿಕೊಳ್ಳೋಕೆ ಪ್ರಯತ್ನ ಮಾಡಿದಳು. ಆದರೆ ನಾನು ಬಿಡಲಿಲ್ಲ. ಅವಳನ್ನು ಗಟ್ಟಿಯಾಗಿ ತಬ್ಬಿಕೊಂಡು ಹಿಡಿದುಕೊಂಡೆ. ಏನು ಇಷ್ಟೊಂದು ಧೈರ್ಯ ಬಂದುಬಿಟ್ಟಿದೆ ಅಂದಳು. ಇಷ್ಟೇ ಅಲ್ಲ, ಇನ್ನೂ ಇದೆ ಇದೆ ಅಂತ ಹಾಗೆ ನನ್ನ ರೂಮಿಗೆ ಎಳೆದುಕೊಂಡು ಹೋದೆ. ಅರ್ಧ ಗಂಟೆ ನಂತರ ಇಬ್ಬರು ನಗುತ್ತಾ ಅಲ್ಲಿಂದ ಹೊರಗೆ ಬಂದ್ವಿ. ನನ್ನ ಸಾಮರ್ಥ್ಯದ ಮೇಲೆ ನನಗೆ ತುಂಬಾ ಹೆಮ್ಮೆ ಬರುತ್ತಿತ್ತು. ಈ ಕತೆ ಇಷ್ಟವಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಶೇರ್ ಮಾಡಿ. ಮತ್ತೊಂದು ಕತೆಯೊಂದಿಗೆ ಭೇಟಿಯಾಗುತ್ತೇನೆ. ಧನ್ಯವಾದ.